ಜೈ ಜೈ ಶ್ರೀರಾಮ್. dharmastala ದ ಹೆಸರಿಗೆ ಕೆಟ್ಟ ಹೆಸರು ತರುತ್ತಿರುವ ದುಷ್ಟಶಕ್ತಿಗಳಿಗೆ, dharmastala ದ ಹೆಸರಿಗೆ ಕಪ್ಪು ಚುಕ್ಕಿಯನ್ನು ತರುತ್ತಿರುವಂತಹ ದುಷ್ಟಶಕ್ತಿಗಳ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಭಟ್ಕಳ ಮಂಡಲ ವತಿಯಿಂದ ಇವತ್ತು ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಎನ್ನುವ ಹೋರಾಟವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟದಲ್ಲಿ ಭಟ್ಕಳ ಮಂಡಲದ ಅಧ್ಯಕ್ಷರಾದಂತಹ ಲಕ್ಷ್ಮಣ ನಾಯ್ಕ ಅವರು ಉಪಸ್ಥಿತರಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಭಟ್ಕಳ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಸುನಿಲ್ ನಾಯ್ಕ ಸರ್ ಅವರು ಇದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪಶ್ಚಿಮ ಘಟ್ಟ ಕಾರ್ಯಪಡೆಯ ಮಾಜಿ ಅಧ್ಯಕ್ಷರಾದಂತಹ ಗೋವಿಂದ ನಾಯ್ಕರು ಇದ್ದಾರೆ. ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಹಿಂದುಳಿದ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷರಾದಂತಹ ಯಶವಂತ ನಾಯ್ಕರು ಇದ್ದಾರೆ. ಅವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ನಂದು ಒಂದು 100 ಬಂದಿದೆ.
ಮಹಿಳಾ ಮೋರ್ಚಾದ ಜಿಲ್ಲಾ ಅಧ್ಯಕ್ಷರಾದಂತಹ ಶಿವಾನಿ ಶಾಂತರಾಮ್ ಇದ್ದಾರೆ.
ನಂದಲ್ಲ, ಅವ್ರು ಕೊಟ್ಟರೆ ಇಟ್ಕೊಂಡು
ಅವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
dharmastala ಹೋಗಿ ಅಲ್ಲಿ ತಪ್ಪು ಕಾಣಿಕೆಲ್ಲ ಹಾಕಿದ್ದಾರೆ bjp.
ಅದೇ ರೀತಿ ಈ ಒಂದು
ನಿಂತ್ಕೊಳ್ಳಿ.
ಹೋರಾಟಕ್ಕೆ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರಾದಂತಹ ರಾಮಕೃಷ್ಣ ಅಣ್ಣವರು ಇದ್ದಾರೆ. ಅವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
dharmastala ಕ್ಕೆ ಹೋಗಿ ಎಲ್ಲ ತಪ್ಪು ಕಾಣಿಕೆ ಹಾಕಿ ಬಂದು.
ಅದೇ ರೀತಿ ಇವತ್ತು ನಮ್ಮೊಂದಿಗೆ ಸಹಕರಿಸಿದಂತಹ ಎಲ್ಲ ಪಕ್ಷದ ಪದಾಧಿಕಾರಿಗಳಿಗೂ, ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೂ ಸ್ವಾಗತವನ್ನು ಕೋರ್ತಾ ಪ್ರಾಸ್ತಾವಿಕವಾಗಿ ಧ್ವನಿಕುಮಾರ್ ಜೈನ್ ಅವರು ಮಾತಾಡಬೇಕಂತ ಕೇಳ್ಕೊಳ್ತಿದ್ದೇನೆ.
ನಿಮಗೆಲ್ಲ ಗೊತ್ತಿದೆ, dharmastala ಹಿಂದೂ ಶ್ರದ್ಧಾ ಕೇಂದ್ರ. ಸತ್ಯ ಮತ್ತು ಧರ್ಮ ಇವತ್ತಿನ ಕಾಲಮಾನದಲ್ಲಿ ಎಲ್ಲಿದೆ ಅಂತ ಹುಡುಕಿದ್ರೆ ನಮಗೆ ಈ ಪ್ರಪಂಚದಲ್ಲಿ ಸೂರ್ಯ ಮತ್ತು ಚಂದ್ರರು ಇರುವುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ dharmastala ದಲ್ಲಿ ಇರತಕ್ಕಂತಹ ಸತ್ಯ ಮತ್ತು ನ್ಯಾಯ. ಈ ಸತ್ಯ ಮತ್ತು ನ್ಯಾಯದ ತಕ್ಕಡಿಯನ್ನ ಹಿಡಿದುಕೊಂಡು 18ನೇ ವಯಸ್ಸಿಗೆ ಪಟ್ಟಾಭಿಷಿಕ್ತರಾಗಿರ್ತಕ್ಕಂತಹ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಕಳೆದ 55 ವರ್ಷಗಳಿಂದ ತಮ್ಮ ಅನನ್ಯ ಧರ್ಮ ಸೇವೆಯನ್ನ ಮಾಡಿಕೊಂಡು ಧರ್ಮ ಸೇವಕರಾಗಿ, ಧರ್ಮಾಧಿಕಾರಿಯಾಗಿ dharmastala ದಲ್ಲಿ ಸೇವೆಯನ್ನ ಮಾಡ್ತಾ ಇರತಕ್ಕಂತಹ ಧರ್ಮಾಧಿಕಾರಿಗಳಿಗೆ ಮತ್ತು ಹಿಂದೂ ಶ್ರದ್ಧಾ ಕೇಂದ್ರವಾಗಿರ್ತಕ್ಕಂತಹ dharmastala ಕ್ಕೆ ಚ್ಯುತಿಯನ್ನ ತರಬೇಕು, ಅಪಚಾರವನ್ನ ಮಾಡಬೇಕು, ಹಿಂದೂ ಶ್ರದ್ಧಾ ಕೇಂದ್ರವನ್ನ ಹಾಳು ಮಾಡಬೇಕು ಅನ್ನುವಂತಹ ಒಂದೇ ಒಂದು ಉದ್ದೇಶದಿಂದ ಕಳೆದ ಹಲವಾರು ವರ್ಷಗಳಿಂದ ಹಲವಾರು ಷಡ್ಯಂತ್ರಗಳು ನಡೆದಿರತಕ್ಕಂಥದ್ದನ್ನ ತಾವೆಲ್ಲ ನೋಡಿದಿರಿ.
dharmastala ಹಾಗೂ dharmastala ದಲ್ಲಿರ್ತಕ್ಕಂತಹ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಮೇಲೆ ಆರೋಪವನ್ನ ಮಾಡುವಂತಹ ಒಂದು ಷಡ್ಯಂತ್ರ 2012ರಿಂದ ಪ್ರಾರಂಭವಾಯಿತು. ಸೌಜನ್ಯ ಹತ್ಯಾ ಕೇಸನ್ನ ಹೆಗ್ಗಡೆ ಮತ್ತು ಹೆಗ್ಗಡೆಯವರ ಕುಟುಂಬಕ್ಕೆ ಅವರ ಮೇಲೆ ಹಾಕಬೇಕು ಅನ್ನುವಂತಹ ಕಾರಣಕ್ಕಾಗಿ ವಿನಾಕಾರಣ ಅವರ ಕುಟುಂಬದವರ ಹೆಸರನ್ನ ತೆಗೆದುಕೊಂಡು ಬಂದರು. ನ್ಯಾಯಾಲಯದಲ್ಲಿ ನಿರ್ದೋಷಿ ಅಂತ ಹೇಳಿ ಹೊರಗಡೆ ಬಂದರು.
ಎಲ್ಲರಿಗೂ ನಮಸ್ಕಾರ. dharmastala ದ ಬಗ್ಗೆ ಈಗಾಗಲೇ ನಮ್ಮ ಮುಖಂಡರಾಗಿರ್ತಕ್ಕಂಥ ಧನ್ಯಕುಮಾರ್ ಜೈನ್ ಅವರು ಸವಿಸ್ತಾರವಾಗಿ ಹೇಳಿದ್ರು. ನಮ್ಮ ಶ್ರದ್ಧಾ ಕೇಂದ್ರ ಬಗ್ಗೆ ಕಳೆದ ಅನೇಕ ವರ್ಷಗಳಿಂದ ನಡೀತಕ್ಕಂಥ ದೌರ್ಜನ್ಯ, ಅದರಲ್ಲೂ ಈಗ ಒಂದು ವರ್ಷದಲ್ಲಿ ಹತ್ರ ಯಾವ ರೀತಿ dharmastala ದ ದೇವಸ್ಥಾನಕ್ಕೆ ಅಪಚಾರ ಮಾಡುವಂತ ಕೆಲಸ ಇವತ್ತು ಒಂದು ತಂಡ ತೊಡಗಿರ್ತಕ್ಕಂಥದ್ದು ನಿಜವಾಗ್ಲೂ ಖಂಡನೀಯ. ಯಾಕಂದ್ರೆ ಇವತ್ತು ಯಾವ ಮಟ್ಟಿಗೆ ಹೋಗಿದ್ದಾರೆ ಅಂತ ಹೇಳಿದ್ರೆ, ಆ ಶ್ರದ್ಧಾ ಕೇಂದ್ರವನ್ನ ಸಂಪೂರ್ಣವಾಗಿ ಮುಗಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಇದ್ದಾರೆ. ಯಾಕಂದ್ರೆ ಇವತ್ತು ಸರ್ಕಾರ SITಗೆ ಅದನ್ನು ಹಸ್ತಾಂತರ ಮಾಡಿ ಇವತ್ತು ಯಾವ ರೀತಿ ತನಿಖೆ ಮಾಡ್ತಾ ಇದೆ ಅಂತ ಹೇಳಿದ್ರೆ, 13 ಗುಂಡಿಯನ್ನ ಇವತ್ತು ತೋರಿಸುವಂತ ಕೆಲಸ ಆಯ್ತು. ಇವತ್ತು 12 ಗುಂಡಿ ಆದ ಕೂಡಲೇ ಮುಂದೆ 13ನೇ ತೆಗಿಬೇಕಿತ್ತು. 13ನ್ನ ಬಿಟ್ಟು ಮತ್ತೆ 25 ಗುಂಡಿಯನ್ನು ಹೊಡುವಂತ ಕೆಲಸ ಮಾಡುದು. ಗೋಮಟೇಶ್ವರ dharmastala ಎಲ್ಲ ಕಡೆ ಮುಗಿಸಿ ಗೋಮಟೇಶ್ವರನ ಪಾದಗಳಿಗೆ ಇವತ್ತು ಹುಂಡಿಯನ್ನ ತೋಡುವಂತ ಕೆಲಸ ಇವತ್ತು SIT ಮಾಡ್ತು. ಯಾಕೆ 13ನೇ ಗುಂಡಿ ತೆಗೆದಿಲ್ಲ? ಮತ್ತೆ 20 ಗುಂಡಿ ತೆಗೆದ ಮೇಲೆ ಮತ್ತೆ ಒಂದು ಎಲ್ಲೂ ಸಿಕ್ಲಿಲ್ಲ, 13 ಗುಂಡಿಗೆ ಕೈ ಹಾಕುವಂತ ಕೆಲಸ ಇವತ್ತು SIT ಮಾಡ್ತು. ನಾನು SIT ಮೇಲೆ ಧೋರಣೆ ಮಾಡ್ತಾ ಇಲ್ಲ, ಯಾಕಂದ್ರೆ ಇದೊಂದು ನ್ಯಾಯಪರವಾಗಿರ್ತಕ್ಕಂಥ ಕೆಲಸ ಇವತ್ತು SIT ಮಾಡ್ಬೇಕಾಗಿದೆ. ಯಾಕಂದ್ರೆ ಇವತ್ತು dharmastala ಕ್ಕಂತ ಪಾವಿತ್ರ್ಯತೆಯನ್ನ ಹಾಳು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರ ಒಂದು ಏನು ರಕ್ಷಣೆಯಲ್ಲಿ ಇವತ್ತು dharmastala ಯಾವ ರೀತಿ ಈ ಧರ್ಮಕ್ಷೇತ್ರ ಆಗಿದೆ ಅಂತಕ್ಕಂಥ ತಮಗೆಲ್ಲರೂ ಗೊತ್ತಿದೆ. ಅನೇಕ ಪೂರ್ವಜರು ನಮ್ಮೆಲ್ಲ ಏನು ಹಿರಿಯರು ನಂಬ್ಕೊಂಡು ಬಂದಿರತಕ್ಕಂಥ ಶ್ರದ್ಧಾ ಕೇಂದ್ರ. ಹಲವಾರು ಜನರಿಗೆ ಇವತ್ತು ಅನ್ನದಾಸೋಹ ಆಗಿರ್ಬೋದು, ಇಡೀ ರಾಜ್ಯದಲ್ಲಿ ಎಷ್ಟೋ 40ಕ್ಕೂ ಹೆಚ್ಚು ಸಾವಿರ ಜನಕ್ಕೆ ಇವತ್ತು ಉದ್ಯೋಗವನ್ನ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಅಂದ್ರೆ dharmastala. ಇವತ್ತು ಒಂದೇ ಒಂದು ಕಪ್ಪು ಚುಕ್ಕೆ ಹಿಂದೆ ಇವತ್ತು dharmastala ವನ್ನ ಯಾವ ರೀತಿ ಬಂದಿರತಕ್ಕಂಥ ತಮ್ಮೆಲ್ಲರೂ ಗೊತ್ತಿದೆ. ನಾನು ವಿಶೇಷವಾಗಿ ಹೇಳ್ಬೇಕಾಗಿರ್ತಕ್ಕಂಥದ್ದಿಲ್ಲ. ಯಾಕಂದ್ರೆ ವೀರೇಂದ್ರ ಹೆಗ್ಗಡೆ ಅವರು ಆ dharmastala ದಲ್ಲಿ ಎಷ್ಟು ಪರಿಹಾರ ಇವತ್ತು ಕೋರ್ಟ್ ಅಲ್ಲಿ ಮಾಡದೇ ಇರ್ತಕ್ಕಂಥ ಪರಿಹಾರ ಇವತ್ತು dharmastala ದಲ್ಲಿ ಆಗ್ತಾ ಇದೆ. ಇವತ್ತು ಆಣೆ ಭಾಷೆಗಳಾಗಿರ್ಬೋದು, ನಮ್ಮ ಹಿಂದಿನ ಶಾಪಗಳಾಗಿರ್ಬೋದು, ಇವತ್ತು dharmastala ದಲ್ಲಿ ವಿಮುಕ್ತಿಗೊಳ್ತಾ ಇದೆ. ಅದನ್ನ ಇವತ್ತು ಹಾಳು ಮಾಡ್ಬೇಕು ಅಂತಕ್ಕಂಥ ದೃಷ್ಟಿ. ಇವತ್ತು ನಾನು ನೇರವಾಗಿ ಸರ್ಕಾರವನ್ನ ಆಪಾದನೆ ಮಾಡ್ಲಿಕ್ಕೆ ಬಯಸ್ತೇನೆ. ಈ ಸರ್ಕಾರ ಇವತ್ತು ಯಾರೋ ಒಬ್ಬ ಯೂಟ್ಯೂಬರ್ ಸಮೀರ್, ಅನ್ಯ ಕೋಮಿನ ವ್ಯಕ್ತಿ ಇವತ್ತು dharmastala ದ ಬಗ್ಗೆ ಒಂದು ಸ್ಟೋರಿಯನ್ನ ಮಾಡ್ತಾನೆ. ಅನ್ಯ ಕೋಮಿನ ವ್ಯಕ್ತಿಗೆ dharmastala ಕ್ಕೂ ಏನ್ ಸಂಬಂಧ?
ಅವನಿಗೆ ಅನಿವಾರ್ಯವಾಗಿರ್ತಕ್ಕಂಥದ್ದಲ್ಲ. ಸುಮ್ಮನೆ ಇವತ್ತು ಫೇಕ್ ವಿಡಿಯೋಗಳನ್ನ ಮಾಡಿ dharmastala ದ ಪಾವಿತ್ರ್ಯತೆಯನ್ನ ಹಾಳು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಯಾವ ರೀತಿ ಇವತ್ತು ಮುನ್ನುಗ್ಗಿದ್ದಾರೆ ಅಂತಕ್ಕಂಥ ತಾವು ನೋಡಿದ್ರಿ. ನಮ್ ಬೇಡಿಕೆ ಇಷ್ಟೇ, ಆ ಧರ್ಮ ಕ್ಷೇತ್ರಕ್ಕೆ ನ್ಯಾಯ ಸಿಗ್ಬೇಕು. ಇವತ್ತು ಆ ಕ್ಷೇತ್ರದಲ್ಲಿ ಇನ್ನೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಬರ್ತಾ ಇರ್ತಕ್ಕಂಥ ತಾವೆಲ್ಲರೂ ನೋಡಿದ್ರಿ. ಅಲ್ಲಿ ಇವತ್ತು ನ್ಯಾಯ ಸಿಗ್ಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಇವತ್ತು ನಿರಂತರವಾಗಿ ಹೋರಾಟ ಮಾಡ್ತಾರೆ. ಪಕ್ಷಾತೀತವಾಗೂ ಸಹ ನಾವು ಅನೇಕ ಹೋರಾಟಗಳನ್ನು ಮಾಡಿದ್ವಿ. ಆದ್ರೆ ಭಾರತೀಯ ಜನತಾ ಪಾರ್ಟಿ ವಿಶೇಷವಾಗಿ ಧರ್ಮದ ಪರವಾಗಿರ್ತಕ್ಕಂಥ ಪಾರ್ಟಿ, ಇದು ಹಿಂದುತ್ವದ ಪರವಾಗಿರ್ತಕ್ಕಂಥ ಪಾರ್ಟಿ. ಇವತ್ತು ನಾವೆಲ್ಲರೂ dharmastala ಚಲೋ ಅನ್ನು ಈಗಾಗಲೇ 1ನೇ ತಾರೀಕು ಬೃಹತ್ತಾಗಿರ್ತಕ್ಕಂಥ ಸಭೆಯನ್ನ dharmastala ದಲ್ಲಿ ನಮ್ಮ ರಾಜ್ಯ ನಾಯಕರು ಇವತ್ತು ಕೈಗೊಂಡಿರ್ತಕ್ಕಂಥದ್ದು. ಇವತ್ತು ಯಾವ ಕಾಂಗ್ರೆಸ್ ಪಾರ್ಟಿಯವರು ಒಂದ್ ದಿವಸನೂ dharmastala ಕ್ಕೆ ಹೋಗಿ ಭೇಟಿ ಕೊಡುವಂತ ಸೌಜನ್ಯ ಮಾಡಿಲ್ಲ. ನಾನು ಆಗ್ಲೇ ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿ ಇಡೀ ರಾಜ್ಯದಲ್ಲಿ ಹೋರಾಟ ಮಾಡ್ತಾ ಇದೆ. ಮುಂದೊಂದು ದಿವಸದಲ್ಲಿ 1ನೇ ತಾರೀಕು ನಮ್ಮ ಸಭೆ ಇದೆ. ನಿರಂತರವಾಗಿ ನಾವೆಲ್ಲರೂ ಧರ್ಮಾಧಿಕಾರಿ ಜೊತೆ ಮತ್ತು dharmastala ದ ಜೊತೆ ನಾವೆಲ್ಲರೂ ಇರ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ಇವತ್ತು ಅನೇಕ ನಮ್ಮ ಕಾರ್ಯಕರ್ತರು ಇದ್ದಾರೆ, ಬಂದಿದ್ದಾರೆ, ಮುಖಂಡರು ಬಂದಿದ್ದಾರೆ, ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ನನ್ನ ಮಾತು.
ವಿಫಲವಾಗಿರುವ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳು ರಾಜ್ಯದ ಜನತೆಯ ಕ್ಷಮೆಯಾಚನೆ ಮಾಡಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇವೆ.
ಸರಿ ಕಡೆ.
ಒಳ್ಳೆ ವಿಡಿಯೋ ಮಾಡೋ ಮಾರ್ರೆ.
ಎಲ್ರಿಗೂ ನಮಸ್ಕಾರ.
ಎಲ್ಲ ಒಳ್ಳೆ.
ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ. ಶ್ರೀ ಕ್ಷೇತ್ರ dharmastala ದ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ಜಿಲ್ಲಾದ್ಯಂತ ಪ್ರತಿಭಟನೆ. ತಾವೇನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದೊಂದು ವಿಸ್ತೃತವಾದ ಪತ್ರವನ್ನು, ಮನವಿಯನ್ನು ಸಲ್ಲಿಸ್ತಾ ಇದ್ದೀರಿ. ಇದನ್ನ ಮಾನ್ಯ ಸಹಾಯಕ ಆಯುಕ್ತರ ಪರವಾಗಿ ನಾನು ಸ್ವೀಕರಿಸ್ತಾ ಇದ್ದೇನೆ. ಸೊ ಮಾನ್ಯ ಸಹಾಯಕ ಆಯುಕ್ತರ ಗಮನಕ್ಕೆ ತಂದು ಈ ವಿಷಯವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮುಟ್ಟಿಸುವ ಕೆಲಸವನ್ನು ನಾವು ಮಾಡ್ತೀವಿ.
Namma RK TV ಸದೃಢ ಸಮಾಜಕ್ಕಾಗಿ ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.